So, I welcome uh, Amitaranjan Principal Commissioner of Income Tax Bangalore, uh, Dr. Prakash Commissioner Central Taxes, uh, Central Taxes Zone Bangalore, uh, Sanjay Kumar Verma Sir, uh, is former member of Central Board of Direct Taxes and uh, all the Rotary Presidents. So, it is unfortunate uh, my guide, uh, uh, my philosopher and guide, Mr. Amresh sir is not here. So, he met with an accident. So, today, we are in the tax zone. So, if you remember uh, what changes are happening, there are a lot of changes. We are in the LPG era. It is Liberalization, Privatization and Globalization era. So, I take the liberty and uh, permission uh, from Rotarians for being a little bit informal. So, I want to explain what is this globalization with a short story we all know about uh, princess diana so if you take princess diana's story it goes like this when she met with an accident she was an english princess she was with an egyptian boyfriend uh, uh, you know uh, uh, gst and income tax tax awareness program organized by national uh, ಟ್ಯಾಕ್ಸ್ ಪೇಯರ್ಸ್ ವೆಲ್ಫೇರ್ ಫೌಂಡೇಶನ್ ಒಂದು ಆರ್ಗನೈಸೇಷನ್ ಇದೆ ಅದು ಮೂಲವಾಗಿ ಈ ಸೆಮಿನಾರ್ ಆರ್ಗನೈಸ್ ಮಾಡ್ತೀವಿ ಆ ಈ ಸೆಮಿನಾರ್ ಮೂಲವಾಗಿ ತುಂಬಾ ಜನಗಳಿಗೆ ಇರೋ ಡೌಟ್ ಗಳು ಕ್ಲಾರಿಫಿಕೇಶನ್ಸ್ ಫಿಯರ್ ಇನ್ ಟರ್ಮ್ಸ್ ಆಫ್ ಜಿ ಎಸ್ ಟಿ ಅಂಡ್ ಇನ್ಕಮ್ ಟ್ಯಾಕ್ಸ್ ವಾಸ್ ಅಡ್ರೆಸ್ ಅಂಡ್ ಇಟ್ ವಾಸ್ ವೆರಿ ಇಂಟ್ರಾಕ್ಟಿವ್ ಅಂಡ್ ಇಲ್ಲಿ ಬಂದಿರೋ ಅಫಿಷಿಯಲ್ಸ್ ರೈಟ್ ಫ್ರಮ್ ಕಮಿಷನರ್ಸ್ ಜಾಯಿಂಟ್ ಕಮಿಷನರ್ಸ್ ಅಸಿಸ್ಟೆಂಟ್ ಕಮಿಷನರ್ಸ್ ಅವರೆಲ್ಲ ತುಂಬಾ ಚೆನ್ನಾಗಿ ನಮ್ಮ ಹತ್ರ ಏನೋ ಎಕ್ಸ್ಪ್ಲೇಷನ್ಸ್ ಎಲ್ಲ ಕೊಟ್ಟಿದ್ದಾರೆ ಸೊ ಇಟ್ ವಾಸ್ ವೆರಿ ಯು ನೋ ಇಂಟ್ರಾಕ್ಟಿವ್ ಶೋ ಅಂಡ್ ತುಂಬಾ ಚೆನ್ನಾಗಿ ಆಗಿದೆ ಅಂಡ್ ಥ್ಯಾಂಕ್ಸ್ ಟು ಆಲ್ ಮೈ ರೋಟ್ರಿ ಕ್ಲಬ್ ಪಾರ್ಟ್ನರ್ಸ್ ರೋಟ್ರಿ ಸ್ಪಂದನ ರೋಟ್ರಿ ಸಮರ್ಪಣೆ ರೋಟ್ರಿ ಕ್ಲಬ್ ಆಫ್ ಮಲ್ಹಾರ್ ಆ್ಯಂಡ್ ಸೌತ್ ಪರೇಡ್ ಸೊ ನಾವೆಲ್ಲ ಸೇರಿ ಇದು ಮಾಡಿರೋದು ತುಂಬಾ ಚೆನ್ನಾಗಿ ಆಗಿದೆ ಈ ತರ ಸೆಷನ್ಸ್ಗಳು ಸರ್ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಜಿ ಎಸ್ ಟಿ ಡಿಪಾರ್ಟ್ಮೆಂಟ್ ಅವರು ಇವಾಗ ಇತರ ಫೋರಂಗಳಲ್ಲಿ ಬಂದು ಅವರು ಮಾತಾಡಿದ್ದಾರೆ ಅಂದ್ರೆ ಮಕ್ಕಳಿಗೆ ಫಿಯರ್ ಗಳು ಫಿಯರ್ ನೋಡ್ ಹೋಗ್ಬಿಡುತ್ತೆ ಸೊ ದಟ್ ಫಿಯರ್ ಇಲ್ಲ ಅಂದ್ರೆ ಲೈಕ್ ಯು ನೋ ಪೀಪಲ್ ವಿಲ್ ಬಿ ಮೋರ್ ಕಾಂಪ್ಲೇಂಟ್ ಮೂರ್ ಟುವರ್ಡ್ಸ್ ಮೋರ್ ಕಾಂಪ್ಲೇಂಟ್ ಸೊ ಚೆನ್ನಾಗಿ ಆಗಿದೆ ಸೊ ಥ್ಯಾಂಕ್ಸ್ ಟು ಜೈನ್ ಯೂನಿವರ್ಸಿಟಿ ಫಾರ್ ಗಿವಿಂಗ್ ದಿಸ್ ಆಡಿಟೋರಿಯಂ ಥ್ಯಾಂಕ್ ಯು ವೆರಿ ಮಚ್ ಸರ್ ರೋಟರಿಯಲ್ಲಿ ನಾವು ಪ್ರಾಜೆಕ್ಟ್ ಪ್ರಾಜೆಕ್ಟ್ಗಳು ತಗೊಂಡಿದೀವಿ ಇವಾಗ ವಿ ಹಾವ್ ಟೇಕನ್ ಬಂಡಿಪೂರ್ ಫಾರೆಸ್ಟ್ ಅದು ಫುಲ್ ರೀಫಾರೆಸ್ಟೇಷನ್ ಮಾಡಕ್ಕೆ ಒನ್ ಲ್ಯಾಕ್ ಸೀಡ್ ಬಾಲ್ಸ್ ಮಾಡಕ್ಕೆ ಇವಾಗ ನಾವು ಪ್ಲಾನ್ ಮಾಡಿದ್ವಿ ಅದು ಕನಕ್ಪುರ ಕ್ಲಬ್ ಜೊತೆ ಇನ್ನೊಂದು ಎರಡು ಕ್ಲಬ್ ನಾವು ಮಾತಾಡ್ತಾ ಇದ್ವಿ ಡ್ರೋನ್ ಮೂಲವಾಗಿ ಫಾರೆಸ್ಟ್ ಡಿ ಫಾರೆಸ್ಟ್ ಅಲ್ಲಿ ಸೀಟ್ ಬಾಲ್ಸ್ ಮಾಡಕ್ಕೆ ಒಂದು ಪ್ಲಾನ್ ಮಾಡ್ತಾ ಇದೀವಿ ಅದು ಇನ್ನೊಂದು ಎರಡು ತಿಂಗಳಲ್ಲಿ ಮಾಡ್ಬೇಕು ಅದು ಬಿಟ್ಟು ಹ್ಯಾಪಿ ಸ್ಕೂಲ್ಸ್ ಪ್ರಾಜೆಕ್ಟ್ಸ್ ನಾವು ತುಂಬಾ ಮಾಡ್ತಾ ಇದೀವಿ ಅಹ್ ಸ್ಕೂಲ್ಗಳಲ್ಲಿ ಬೆಂಚಸ್ ಆರೋ ಪ್ಲಾನ್ಸ್ ಲಾಸ್ಟ್ ಇಯರ್ ನಾವು ಹಂಡ್ರೆಡ್ ಆರೋ ಪ್ಲಾನ್ಸ್ ಕೊಟ್ಟಿದ್ವಿ ಹಂಡ್ರೆಡ್ ಸ್ಕೂಲ್ಸ್ ಗಳಿಗೆ ஷ நம்மங்க தம்போ லன் அப் ஆகி சோ வி ஆர் ஆல் மூவிங் டுவர்ஸ் அாஜெக்ட் தேங்க் யூ